ಈಗ ನಿಮಗೆ ಸಮಸ್ಯೆ ಗ್ಯಾಸ್ಟ್ರಿಕ್ ಅಲ್ವಾ? ಡೋರ್ ಕ್ಲೋಸ್ ಮಾಡಿ, ಸೌಂಡ್ ಜಾಸ್ತಿ ಇದೆ.
ಸರ್, ಗ್ಯಾಸ್ಟ್ರಿಕ್ ಅನ್ನೋದು ಗೊತ್ತಾಗ್ತಿಲ್ಲ, ಏನು ಸಂಘ ಆಗತ್ತೆ, ಗಂಟ್ಲು ಭಾಳ ನೋವು ಸರ್.
ಗಂಟ್ಲು ನೋವು ಬರುತ್ತೆ, ಮತ್ತೇನಾಗುತ್ತಮ್ಮ?
ನರನರಗಳಿಗೂ ನೋವು ಸರ್, ಈ ಥರ ಕಡ್ತು ಬರೋದು ಈ ಥರ.
ಮೈ ಕಡ್ತನೂ ಬರುತ್ತೆ.
ಇಲ್ಲ ಸರ್,
ಮೈಯೆಲ್ಲ ಜಜ್ಜಾಗ್ದಂಗೆ ಇರುತ್ತಾ? ಮೈ ನೋವು ಬರುತ್ತಾ?
ಇಲ್ಲ ಸರ್, ಅಷ್ಟೇನು ತೊಂದರೆ ಬರಲ್ಲ ಸರ್.
ಏನಿಲ್ಲ. ಭುಜ ನೋವು ಬರುತ್ತಾ?
ಈ ಕುತ್ತಿಗೆ ಭಾಳ ಸರ್.
ಈ ಭಾಗದಲ್ಲಿ ಸೊಂಟ ನೋವು ಬರುತ್ತಾ?
ಕುತ್ತಿಗೆ, ಸೊಂಟ ನೋವು ಏನೋ ಸರ್.
ಉಳಿ ದೇಗ್ ಬರುತ್ತಾ?
ಉಳಿ ಏನು ಸರ್, ಉಳಿ ಭಾಳ ಕಟ್ಟಿಗೆಂದಂಗೆ ಆಗ್ಬಿಡ್ತದೆ ಸರ್. ಇಲ್ಲಿ ಗಂಟ್ಲು ಕಡಿಯಂದಂಗಾಗಿ ಭಾಳ ನೋವು ಬರ್ತದೆ ಸರ್, ವಿಷ ಬರ್ತದೆ ಸರ್ ಗಂಟ್ಲಾಗ.
ಹಾಂ. ವಾಂತಿ ಆಗ್ತದಾ?
ವಾಂತಿ ಏನಾಗಲ್ಲ ಸರ್, ನಾವು ಬಟ್ಟಿಟ್ಟು ವಾಂತಿ ಮಾಡ್ಕೋಬೇಕು ನೋಡಿ ಸರ್.
ವಾಂತಿ ಆದಮೇಲೆ ಸಮಾಧಾನ ಆಗ್ತದಾ?
ಇಲ್ಲ ಸರ್, ಉರಿತದೆ ಸರ್ ಗಂಟ್ಲು.
ಎದೆ ಎಲ್ಲ ಉರಿತದಾ?
ಗಂಟ್ಲು ಎದೆ ಉರಿತದೆ ಸರ್.
ಗಂಟ್ಲು ಎದೆ ಉರಿತದೆ. ಆಯಿತು. ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಈಗೆಲ್ಲ ಭಾಳ ದಿವಸ ಆತ್ ಸರ್, ಈಗ ಭಾಳ ಆಗತ್ತೆ ಸರ್ ಅದು. ಅವಾಗೆಲ್ಲ ತಲೆ ತಿರ್ಗೋದು ಏನು ಸರ್, ತಲೆ ತಿರ್ಗೋದು.
ಮುಂಚೆ ಥರ ತಿರ್ಗದ, ಕಣ್ಣು ಮಂಜಾಗದ,
ಹ್ಞೂ ಹ್ಞೂ ಕಣ್ಣೇನು ಮಂಜಾಕದ್ದು ಸರ್, ಉರಿತಾವೆ ಸರ್ ಕಣ್ಣು ಒಂದು ಸ್ವಲ್ಪ ಉರಿತಾವೆ.
ಮೋಷನ್ ಕ್ಲಿಯರ್ ಆಗ್ತದೆ ನಮ್ಮ?
ಆಕಾಶ ಒಂದು ಸ್ವಲ್ಪ ಕಡಿಮೆ, ಪೂರ್ತಿ ಕ್ಲಿಯರ್ ಅನ್ಸಲ್ಲ ಸರ್ ನಮಗೆ.
ಸಮಾಧಾನ ಆಗಲ್ಲ.
ಸಮಾಧಾನ ಆಗಲ್ಲ ಸರ್.
ಓಕೆ. ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇದೆ?
ಈಗೆಲ್ಲ ಒಂದು 5-6 ವರ್ಷದಿಂದನೂ ಐತೆ ಸರ್.
ಎಲ್ಲ ಕಡೆ ತೋರಿಸಿ ಆಯಿತು.
ಹ್ಞೂ ಸರ್.
ಟೆಸ್ಟ್ಗಳೆಲ್ಲ ಮಾಡಿಸಿದ್ರಾ?
ಮಾಡಿಸಿದ್ದು ಸರ್ ಎಂಡೋಸ್ಕೋಪಿ.
ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ರಾ? ಹೊಟ್ಟೆಯಲ್ಲಿ ಟ್ಯೂಬ್ ಹಾಕೆಲ್ಲ ಟೆಸ್ಟ್ ಮಾಡಿದರು.
ಎಲ್ಲ ಮಾಡಿಸಿದ್ವಿ.
ನೀವು ಬಂದಿದ್ರಿ ಅಲ್ವಾ ಮುಂಚೆ?
ಇಲ್ಲ ಸರ್.
ಇಲ್ಲ, ಫಸ್ಟ್ ಟೈಮಾ? ಹಾಂ ಹಾಂ.
ಇದೇ ಫಸ್ಟ್ ಟೈಮ್ ಸರ್ ಬಂದಿದ್ದು.
ಏನು ಹೇಳಿದ್ರು ಮತ್ತೆ ಎಂಡೋಸ್ಕೋಪಿ ಮಾಡಿ ಡಾಕ್ಟ್ರು?
ಏನು ತೊಂದರೆ ಇಲ್ಲ ಸರ್ ಅಂತಾರೆ ಸರ್.
ಹಾಂ,
ಹ್ಞೂ, ಓಕೆ.
ಬೇಕಾ?
ಇದಕ್ಕೆ
ಹಾಂ, ಆಮೇಲೆ ಮಾಡ್ತಾರೆ ಸರ್.
ಆಸಿಡಿಟಿ ಅಂತ ಹೇಳ್ತಾರಮ್ಮ. ಹೊಟ್ಟೆನಲ್ಲಿ ಆ್ಯಸಿಡ್ ಉತ್ಪತ್ತಿ ಜಾಸ್ತಿ ಆಗ್ತಾ ಇದೆ, ಅದರಿಂದ ಈ ಥರ ಪ್ರಾಬ್ಲಮ್ ಆಗ್ತಿರೋದು. ಆಮೇಲೆ ಮೋಷನ್ ಕ್ಲಿಯರ್ ಆಗ್ತಾ ಇಲ್ಲ, ಹೊಟ್ಟೆಯಲ್ಲಿ ಗ್ಯಾಸ್ ಆಗಿರೋದು ಕೆಳಗೆ ಹೋಗ್ತಾ ಇಲ್ಲ, ಮಲಬದ್ಧತೆ ಇದೆ ನಿಮಗೆ, ಮೋಷನ್ ಕ್ಲಿಯರ್ ಆಗ್ತಾ ಇಲ್ಲ.
ಹ್ಞೂ
ಆ ಗ್ಯಾಸು ರಿವರ್ಸ್ ಹೊಡಿತೈತಿ. ಆ ಗ್ಯಾಸ್ ಮೇಲೆ ಬರೋದಲ್ದಲ್ಲೇ ಹೊಟ್ಟೆಗಿರೋ ಆ್ಯಸಿಡ್ಡನ್ನು ತಗೊಂಡು ಬರ್ತಾ ಇದೆ.
ಹ್ಞೂ ಸರ್. ಅದು ಸ್ವಲ್ಪ ದೇಗಿದ್ರೆ ಒಟ್ಟು ಪಾಡ ಅನಿಸ್ತದೆ ಸರ್, ದೇಗ್ಲಿಲ್ಲ ಅಂದ್ರೆ ಹೇಳ್ಬಾರ್ದು ಸರ್.
ಹೊರ ತೆಗೆದ್ರೆ ಅಳರಾಗ್ತದೆ, ಹೌದಲ್ಲ?
ಹ್ಞೂ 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 ಹ್ಞೂ
ಇಲ್ಲಾಂದರೆ ಎದೆಗೆಲ್ಲ ಒತ್ತಾಡುತ್ತೆ. ಇದಕ್ಕೆ ಆ್ಯಸಿಡ್ ಕಮ್ಮಿ ಆಗಲಿಕ್ಕೆ ಅಂತ ಕೆಲವೊಂದು ಮೆಡಿಸಿನ್ಸ್ ಕೊಡಬೇಕಾಗ್ತದೆ. ಅದ್ರ ಜೊತೆಗೆ ನೀವು ಕೂಡ ಆ್ಯಸಿಡ್ ಜಾಸ್ತಿ ಉತ್ಪತ್ತಿ ಆಗೋಂಥ ಆಹಾರಗಳನ್ನ ತಗೋಬಾರ್ದು. ಯಾವಪ್ಪ ಅಂದರೆ ಕಾಫಿ, ಟೀ ತಗೋಬಾರ್ದು, ನಾನ್ ವೆಜ್ ತಗೋಬಾರ್ದು, ಮಟನ್ ಚಿಕನ್ ತಿಂತೀರಾ?
ಕಾಫಿ ಟೀ ಕುಡಿಯಲ್ಲ ಸರ್ ನಾನು. ಇಲ್ಲ ಸರ್, ತಗೊಳಲ್ಲ.
ಎಲ್ಲ ಸರ್.
ಆಯಿತು. ಆಮೇಲೆ ಆಲೂಗಡ್ಡೆ, ಬದನೆಕಾಯಿ, ಹಸಿಮೆಣಸಿನ್ಕಾಯಿ, ಇದು ಹಾಲು ಕೂಡ ಬೇಡ ಸ್ವಲ್ಪ ದಿವಸ. ತುಪ್ಪ ಬೆಣ್ಣೆ ತಿನ್ಬೋದು, ಹಾಲೊಂದು ಬೇಡ. ಟೈಮಿಗೆ ಸರಿಯಾಗಿ ಊಟ ಮಾಡಬೇಕು, ಓಕೆನಾ?
ಹ್ಞೂ.
ಇಷ್ಟು ಮಾಡ್ಕೊಂತ ಹೋಗ್ಬೇಕು. ಅದ್ರ ಜೊತೆಗೆ ನಾನು ಹೇಳೋಂಥ ಫುಡ್ಡು, ಆಮೇಲೆ ಟೈಮಿಗೆ ಸರಿಯಾಗಿ ಊಟ ಮಾಡ್ಬೇಕು. ಕ್ರಮೇಣವಾಗಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ? ಸರಿ, ಮಲ್ಕೊಳ್ರಿ, ನಾನು ಚೆಕ್ ಮಾಡ್ತೀನಿ.